ಬನ್ನಿ ಬನ್ನಿ ಸ್ವಾಗತವು ನಿಮಗೆ ರಾಷ್ಟ್ರಕೂಟ ಕೆಲಕ್ಕೆ. ಬನ್ನಿರಿಂದು ಈ ಪುಣ್ಯಧರೆಗೆ ನೃಪತುಂಗ ಮೆರೆದ ನೆಲಕ್ಕೆ.
ಶ್ರೀ ಕೊತ್ತಲ ಬಸವೇಶ್ವರ ದೇವಾಲಯ ಪಂಚಮಂಡಳಿ ಸೇಡಂ.
ಧರ್ಮ ಮತ್ತು ಸಂಸ್ಕೃತಿಗೆ, ನಾಡಿನ ಸಮಗ್ರ ವಿಕಾಸಕ್ಕೆ ಮುಡುಪಾದ ಕಲ್ಯಾಣ ಕರ್ನಾಟಕದಲ್ಲಿನ ಅನುಭವದ ಸ್ಥಳ ಸೇಡಂನ ಶ್ರೀ ಕೊತ್ತಲ ಬಸವೇಶ್ವರ ದೇವಾಲಯ.
ಬನ್ನಿ, ಸಹಬಾಳ್ವೆಯೊಂದಿಗೆ ಶ್ರಮಿಸೋಣ, ಪ್ರಕೃತಿ ಕೇಂದ್ರಿತ ಸಮಗ್ರ ವಿಕಾಸಕ್ಕಾಗಿ ದುಡಿಯೋಣ.
ಆತ್ಮೀಯ ಕೇಳುಗರಿಗೆಲ್ಲ ನಮಸ್ಕಾರ. ಇದು ಸಮಗ್ರ ವಿಕಾಸಕ್ಕಾಗಿ ದಿಟ್ಟ ಹೆಜ್ಜೆ. ಕೇಳುಗರೆ, ಮೊದಲಿಗೆ ಒಂದಿಷ್ಟು ವಿಕಾಸ ವಾರ್ತೆ. ಸೇಡಂನ ಶ್ರೀ ಕೊತ್ತಲ ಬಸವೇಶ್ವರ ಭಾರತೀಯ ಶಿಕ್ಷಣ ಸಮಿತಿ ವಿಕಾಸ್ ಅಕಾಡೆಮಿ ಕಲಬುರಗಿ ಸಹಯೋಗದಲ್ಲಿ ಯಾದಗಿರಿಯ ಆರ್ಯಭಟ ಅಂತಾರಾಷ್ಟ್ರೀಯ ಶಾಲೆಯಲ್ಲಿ ಇದೇ ಫೆಬ್ರವರಿ ಹದಿನೆಂಟರಂದು ಬೆಳಿಗ್ಗೆ ಹತ್ತು ಗಂಟೆಯಿಂದ ಮೂರು ಗಂಟೆಯವರೆಗೆ ಶಿಕ್ಷಕರ ಹಾಗೂ ಶಿಕ್ಷಣ ಸಂಸ್ಥೆಗಳ ಸ್ನೇಹ ಸಮ್ಮಿಲನ ಹಮ್ಮಿಕೊಳ್ಳಲಾಗಿತ್ತು. ಕಲ್ಯಾಣ ಕರ್ನಾಟಕದ ವಿವಿಧ ಜಿಲ್ಲೆಗಳಿಂದ ಶಿಕ್ಷಕರು ಹಾಗೂ ಶಿಕ್ಷಣ ಸಂಸ್ಥೆಗಳ ಸದಸ್ಯರು ಇದರಲ್ಲಿ ಭಾಗವಹಿಸಿದ್ದರು. ಕಾರ್ಯಕ್ರಮದಲ್ಲಿ ಶಿಕ್ಷಕರ ಕುರಿತು ಉದ್ಘಾಟಕರಾಗಿ ಆಗಮಿಸಿದ್ದ ವಿಜಯಪುರದ ಚಾಣಕ್ಯ ಅಕಾಡೆಮಿಯ ಮುಖ್ಯಸ್ಥರಾಗಿರುವ ಎನ್ಎಂ ಬಿರಾದಾರ್ ಅವರು ಮಾರ್ಗದರ್ಶನ ನೀಡಿದರು. ಸಂಸ್ಥೆಯ ಸಂರಕ್ಷಕರಾಗಿರುವ ಬಸವರಾಜ್ ಪಾಟೀಲ್ ಸೇಡಂ ಅವರು ಎರಡ್ ಸಾವಿರದ ಇಪ್ಪತ್ತೈದನೇ ಇಸ್ವಿಯಲ್ಲಿ ನಡೆಯುವ ಸಮಿತಿಯ ಸ್ವರ್ಣ ಜಯಂತಿಯ ಕುರಿತು ಹಮ್ಮಿಕೊಳ್ಳಲಾಗಿರುವ ಕಾರ್ಯಕ್ರಮಗಳ ದಿಕ್ಸೂಚಿಯನ್ನು ನೀಡಿದರು. ಇನ್ನೋರ್ವ ಅತಿಥಿಗಳಾದ ಧಾರವಾಡದ ಮಹೇಶ್ ಮಾಶಾಳ್ ಅವರು ಶಿಕ್ಷಕರ ಸಂಸ್ಥೆಗಳು ಸಮಾಜಕ್ಕೆ ಮಾದರಿಯಾಗುವ ಕುರಿತು ಸಲಹೆಗಳನ್ನು ನೀಡಿದರು. ಮುಂಬರುವ ಮಾರ್ಚ್ ಹದಿನೆಂಟನೇ ತಾರೀಕಿನಂದು ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಕಲಬುರಗಿಯಲ್ಲಿರುವ ಖಮಿತ್ಕರ್ ಕಲ್ಯಾಣ ಮಂಟಪದಲ್ಲಿ ಭಾರತೀಯ ಸಂಸ್ಕೃತಿ ಉತ್ಸವ ಹಾಗೂ ಕೊತ್ತಲ ಬಸವೇಶ್ವರ ಭಾರತೀಯ ಶಿಕ್ಷಣ ಸಮಿತಿಯ ಸ್ವರ್ಣ ಜಯಂತಿ ಕಾರ್ಯಕ್ರಮದ ಕುರಿತು ಪೂರ್ವಭಾವಿ ಸಭೆ ಆಯೋಜಿಸಲಾಗಿದೆ. ಎರಡ್ ಸಾವಿರದ ಇಪ್ಪತ್ತೈದನೇ ಇಸ್ವಿಯಲ್ಲಿ ನಡೆಯುವ ಈ ಕಾರ್ಯಕ್ರಮಗಳ ಕುರಿತಾಗಿ ಪೂರ್ವಭಾವಿ ಸಭೆ ಇದಾಗಿದ್ದು, ಪರಮಪೂಜ್ಯ ಶ್ರೀ ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮಿಗಳು ಸುತ್ತೂರು ಮಠ ಮೈಸೂರು ಇವರ ಉಪಸ್ಥಿತಿಯಲ್ಲಿ ನಡೆಯಲಿದೆ. ಈ ಸಭೆಯಲ್ಲಿ ಸ್ವರ್ಣ ಜಯಂತಿಯ ಐದು ಸ್ವಾಗತ ಸಮಿತಿಗಳ ಸರ್ವ ಸದಸ್ಯರು, ದೇಶದ ನಾನಾ ಭಾಗಗಳಿಂದ ಭಾರತ ವಿಕಾಸ ಸಂಗಮದ ಕಾರ್ಯಕರ್ತರು ಹಾಗೂ ಕಲ್ಯಾಣ ಕರ್ನಾಟಕದ ಅನೇಕ ಪ್ರಮುಖರು ಭಾಗವಹಿಸಲಿದ್ದಾರೆ. ಮುಂಬರುವ ಮಾರ್ಚ್ ತಿಂಗಳ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ತಾರೀಕಿನಂದು ಬಸವ ಕಲ್ಯಾಣದಲ್ಲಿ ಬಸವ ಕ್ಷೇತ್ರ ಸಮಿತಿಯ ವಾರ್ಷಿಕ ಸಭೆ ನಡೆಯಲಿದೆ. ಈ ಸಭೆಯಲ್ಲಿ ಬಸವ ಕಲ್ಯಾಣ ಕ್ಷೇತ್ರ ಸಮಿತಿಯ ಅಧ್ಯಕ್ಷರು ಹಾಗೂ ಸರ್ವ ಸದಸ್ಯರು ಹಾಜರಾಗಲಿದ್ದಾರೆ. ಸಭೆಯಲ್ಲಿ ಹಿಂದಿನ ವರ್ಷದಲ್ಲಿ ಆದಂತಹ ಕಾರ್ಯಕ್ರಮಗಳ ಕುರಿತು ಹಾಗೂ ಮುಂದಿನ ವರ್ಷದಲ್ಲಿ ಆಗುವ ಕಾರ್ಯಕ್ರಮಗಳ ಕುರಿತು, ಬಸವ ಕಲ್ಯಾಣವನ್ನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪ್ರವಾಸಿ ತಾಣವಾಗಿಸುವ ಕುರಿತು, ಸಾಂಸ್ಕೃತಿಕ ರಾಜಧಾನಿ ಮಾಡುವ ಕುರಿತು, ಅಲ್ಲದೆ ಬಸವ ಕಲ್ಯಾಣಕ್ಕೆ ಬರುವ ಪ್ರವಾಸಿಗರಿಗೆ ಸಕಲ ಸೌಲಭ್ಯಗಳನ್ನು ನೀಡುವ ಕುರಿತು ಸಭೆಯಲ್ಲಿ ಚರ್ಚೆ ನಡೆಯಲಿದೆ. ವಿಕಾಸ ವಾರ್ತೆ ಕೇಳಿದಿರಿ. ಆತ್ಮೀಯ ಕೇಳುಗರೆ, ಕಳೆದ ರವಿವಾರ ಫೆಬ್ರವರಿ ಹದಿನೆಂಟನೇ ತಾರೀಕಿನಂದು ಯಾದಗಿರಿಯ ಆರ್ಯಭಟ ಅಂತಾರಾಷ್ಟ್ರೀಯ ಶಾಲೆಯಲ್ಲಿ ಒಂದು ದಿನದ ವಿಶೇಷ ಕಾರ್ಯಕ್ರಮ ನಡೆಯಿತು. ಅದು ಶಿಕ್ಷಕರ ಹಾಗೂ ಶಿಕ್ಷಣ ಸಂಸ್ಥೆಗಳ ಸ್ನೇಹ ಸಮ್ಮೇಳನ. ಕಲ್ಯಾಣ ಕರ್ನಾಟಕದ ವಿವಿಧ ಜಿಲ್ಲೆಗಳಿಂದ ಶಿಕ್ಷಕರು ಹಾಗೂ ಶಿಕ್ಷಣ ಸಂಸ್ಥೆಗಳ ಸದಸ್ಯರು ಇದರಲ್ಲಿ ಭಾಗವಹಿಸಿದ್ದರು. ಅಂದಿನ ಕಾರ್ಯಕ್ರಮದಲ್ಲಿ ಸೇಡಂನ ಶ್ರೀ ಕೊತ್ತಲ ಬಸವೇಶ್ವರ ಭಾರತೀಯ ಶಿಕ್ಷಣ ಸಮಿತಿಯ ಸಂರಕ್ಷಕರು ಹಾಗೂ ಕಲಬುರಗಿಯ ವಿಕಾಸ್ ಅಕಾಡೆಮಿಯ ಪ್ರಮುಖರು ಆಗಿರುವ ಬಸವರಾಜ್ ಪಾಟೀಲ್ ಸೇಡಂ ಅವರು ಎರಡ್ ಸಾವಿರದ ಇಪ್ಪತ್ತೈದನೇ ಇಸ್ವಿಯಲ್ಲಿ ನಡೆಯುವ ಸಮಿತಿಯ ಸ್ವರ್ಣ ಜಯಂತಿ ಕಾರ್ಯಕ್ರಮದ ಕುರಿತು ಕೆಲವು ದಿಕ್ಸೂಚಿ ಮಾಹಿತಿಯನ್ನ ನೀಡಿದರು. ಬನ್ನಿ, ಅದನ್ನ ಇಂದಿನ ಸಂಚಿಕೆಯಲ್ಲಿ ಕೇಳಿಬರೋಣ.
ಎರಡು ಸಾವಿರ ಇಪ್ಪತ್ತೈದು ಬಹುತೇಕ ಟ್ವೆಂಟಿ ಸೆವೆಂತ್ ಜನವರಿಯಿಂದ ಸಿಕ್ಸ್ತ್ ಫೆಬ್ರವರಿವರೆಗೆ ಟೋಟಲಿ ಇದು ಒಂದು ಸುಮಾರು ಹನ್ನೊಂದು ದಿವಸದ ಕಾರ್ಯಕ್ರಮ, ಲೆವೆನ್ ಡೇಸ್ ಪ್ರೋಗ್ರಾಮ್. ಅಂಡ್ ಈ ಹನ್ನೊಂದು ದಿವಸದ ಕಾರ್ಯಕ್ರಮ ಭಾರತ ದೇಶದಲ್ಲಿ ಬಿಗ್ಗೆಸ್ಟ್ ಪ್ರೋಗ್ರಾಮ್ ಅಂದ್ರೆ ಕುಂಭಮೇಳ ಅಂತ ಕರೀತಾರೆ. It will go months together. ತಿಂಗಳು, ದೀಡ್ ತಿಂಗಳು, ಕೆಲವೊಂದ್ಸಲ ಎರಡು ತಿಂಗಳು ನಡೀತವೆ. ಅದಕ್ಕೆ ಬರುವವರ ಸಂಖ್ಯೆ ಆರು ಕೋಟಿ, ಎಂಟು ಕೋಟಿವರೆಗೂ ಹೋಗಿದೆ. ಅದು ಬಿಟ್ಟರೆ ವಿಶ್ವ ಮಟ್ಟದಲ್ಲಿ ಪ್ರಗತಿ ಮೈದಾನ್ ದೆಹಲಿಯಲ್ಲಿ ಕೆಲವು ಎಕ್ಸಿಬಿಷನ್ ನಡೀತವೆ. ಜಗತ್ತಿನ ಎಲ್ಲಾ ದೇಶಗಳ ಎಕ್ಸಿಬಿಷನ್ ನಡೀತವೆ. ಎರಡು ತಿಂಗಳವರೆಗೆ ನಡೀತವೆ. ಪ್ರತಿನಿತ್ಯ ಸುಮಾರು ಒಂದು ಲಕ್ಷ ಜನ ಅದಕ್ಕೆ ಬರ್ತಾರೆ. ಅದು ಎರಡನೆಯ ಸರ್ಕಾರ ಮಟ್ಟದ ಬಹುದೊಡ್ಡ ಖರ್ಚಿನ ದೊಡ್ಡ ಕಾರ್ಯಕ್ರಮ. ಎರಡನೇದ್ದು ಕುಂಭಮೇಳ. ಇದು ಸಾಮಾಜಿಕ ಕಾರ್ಯಕ್ರಮ. ಯಾರು ಕುಂಭಮೇಳ ಎಲ್ಲಿ ನಡೀತದೆ ಅವರು ಖರ್ಚಿರಂಗಿಲ್ಲ, ಬಂದವರು ಖರ್ಚು ಬಹಳ ಆಗ್ತದೆ. ಈ ಎರಡೂ ಕಾರ್ಯಕ್ರಮಗಳನ್ನು ಬಿಟ್ಟರೆ ಫಿಲು ಈಗೇನ್ ಇಪ್ಪತ್ತೈದರಲ್ಲಿ ಜನವರಿಯಲ್ಲಿ ನಡೀತದೆ, this program ಸಾಮಾಜಿಕವಾಗಿ the biggest program in Indian history. ಮೂರನೆಯ ಸಮಾಜದ ಮುಖಾಂತರ ನಡೀತಕ್ಕಂಥ ಅತಿ ದೊಡ್ಡ ಕಾರ್ಯಕ್ರಮ. ಈ ಕಾರ್ಯಕ್ರಮದ ಸಮಗ್ರ ಉಪಯೋಗವನ್ನು ನಾವು ಮಾಡಿಕೊಳ್ಳಬೇಕು. ಸೊ ಇದು ಮಾಡ್ಕೊಳ್ಬೇಕಾದ್ರೆ ಏನ್ ಮಾಡಬೇಕು? ಇಂಥ ಒಂದು ಬ್ರೋಚರ್ ಇದೆ, ಅದರೊಳಗೆ ಒಂದು ಪತ್ರಕ ಇದೆ. ನಾನೇ ಈ ಕಾರ್ಯಕ್ರಮ ಮಾಡ್ತಾ ಇದ್ದೇನೆ ಅಂತ ಓದ್ಬೇಕು. ಓ, ಏನೋ ಭಾರಿ ಮಾಡ್ಯಾರಪ್ಪ ಅಂತ ಹಿಂಗಿಟ್ಬಿಡ್ಬಾರ್ದು. ಈ ಕಾರ್ಯಕ್ರಮದಲ್ಲಿ ನಾನು, ನನ್ನ ಆತ್ಮೀಯರು, ನನ್ನ ಊರಿನವರು, ನನ್ನ ಶಾಲೆಯ ಮಕ್ಕಳು, ನಮ್ಮ ಶಿಕ್ಷಕರು ಯಾರ್ಯಾರು ಭಾಗಿಯಾಗಿ ಎಷ್ಟೆಷ್ಟು ಲಾಭ ತೆಗೆದುಕೊಳ್ಳಬಹುದು. ಬೇರೆ ಬೇರೆ ಶಾಲೆಗಳಿದ್ದರೂ ಸಹ ಈಗ ಹೇಳಿದ ಮಾತುಗಳನ್ನು ಒಯ್ದು ಅವರಿಗೂ ನೀವು ತಿಳಿಸಬೇಕು.
ದೇಶದ ಯಾವುದೇ ಮೂಲೆಯಲ್ಲಿ ಓದುವ ಮಗು ಅದು ಈ ಮಾನವ ಜನಾಂಗದ ಅತ್ಯಂತ ಅಮೂಲ್ಯ ಆಸ್ತಿ. ಈ ಸುಂದರ ಅವಕಾಶ ಮಗುವಿಗೆ ಸಿಗಬೇಕು. ಆ ದೃಷ್ಟಿಯಿಂದ ಈ ಸಾಹಿತ್ಯವನ್ನು ಓದಬೇಕು. ಇದು ಮೊಟ್ಟ ಮೊದಲನೆಯ ಕಾರ್ಯಕ್ರಮ. ಎರಡನೇದಾಗಿ, ಈಗಾಗಲೇ ಯೋಗ ಟ್ರೈನಿಂಗ್ ನಡೀತಾ ಇದೆ ಇಡೀ ಕಲ್ಯಾಣ ಕರ್ನಾಟಕದಲ್ಲಿ. ಸೆವೆನ್ ಡೇಸ್ ಯೋಗ ಕ್ಯಾಂಪ್ಸ್. ಯಾರ್ಯಾರು ಏಳು ದಿವಸದ ಟ್ರೈನಿಂಗ್ ದಲ್ಲಿ ಭಾಗವಹಿಸ್ತಾರೆ ಅವರಿಗೆ ಕೊನೆಯಲ್ಲಿ ಒಂದು ಪ್ರಮಾಣ ಪತ್ರ ಕೊಡ್ತಾರೆ. ಅದು ಸ್ವರ್ಣ ಜಯಂತಿ ಪ್ರಮಾಣ ಪತ್ರ ಅಂತ ನಾವು ಕೊಡ್ತೀವಿ, ಅಥವಾ ಏಳನೆಯ ಭಾರತೀಯ ಸಂಸ್ಕೃತಿ ಉತ್ಸವ. ನಿಮ್ಮ ಜಿಲ್ಲಾ ಪ್ರಮುಖರಿಗೆ ಅವರಿಗೆ ಸಂಪರ್ಕ ಮಾಡಿ ಪ್ರತಿಯೊಬ್ಬ ಮಗು ಈ ಶಿಕ್ಷಣದಲ್ಲಿ ಹೋಗಬೇಕು. ಈ ಸ್ವರ್ಣ ಜಯಂತಿಯ ಮೆಮೊರಿಯಲ್ಲಿ ಶಿಶು ಮಕ್ಕಳಿಂದ ಹಿಡ್ಕೊಂಡು ವಿಶ್ವವಿದ್ಯಾಲಯದವರೆಗೆ there are totally sixteen competitions, ಹದಿನಾರು ಸ್ಪರ್ಧೆಗಳಿವೆ. ಈ ಎಲ್ಲ ಸ್ಪರ್ಧೆಯಲ್ಲಿ ಯಾರು ಭಾಗವಹಿಸ್ತಾರೆ, ನಮ್ಮ ಶಾಲೆಯವರು ಇದರಲ್ಲಿ ತಾಲೂಕಾ ಮಟ್ಟದಲ್ಲಿ ಭಾಗವಹಿಸಬೇಕು, ಅಲ್ಲಿ ಗೆದ್ದು ಜಿಲ್ಲಾ ಮಟ್ಟಕ್ಕೆ ಹೋಗಬೇಕು, ಅಲ್ಲಿ ಗೆದ್ದು ವಿಭಾಗ ಮಟ್ಟಕ್ಕೆ ಹೋಗಬೇಕು. ಈ ಸ್ಪರ್ಧೆ ಆಗಸ್ಟ್ ಮತ್ತು ಸೆಪ್ಟೆಂಬರ್ ತಿಂಗಳಲ್ಲಿ ನಡೀತದೆ. ಎರಡು ಸ್ಪರ್ಧೆಗಳು ಸಾರ್ವಜನಿಕರಿಗಿವೆ, not for students. ಅದು ಕೋಲಾಟ ಮತ್ತು ಭಜನೆ. ಹೆಣ್ಣು ಮಕ್ಕಳಿಗೆ ಬೇರೆ, ಗಂಡಸರಿಗೆ ಬೇರೆ. ಜಿಲ್ಲೆಯಿಂದ ಗುಲ್ಬರ್ಗಾಕ್ಕೆ ಹೋಗಿ ಬರುವ ಖರ್ಚು ಯಾರು ಗೆದ್ದಿರ್ತಾರೆ ಅವರಿಗೆ ಈ ಸ್ವರ್ಣ ಜಯಂತಿ ಕಾರ್ಯಕ್ರಮದ ಆಯೋಜನೆಯಿಂದ ಪ್ರವಾಸದ ಖರ್ಚು ಕೊಡ್ತೇವೆ. ಮತ್ತು ಅಲ್ಲಿ ಗೆದ್ದಾಗ ಅಲ್ಲಿ ಕ್ಯಾಶ್ ಪ್ರೈಜು, ಅಲ್ಲಿ ಮೊಮೆಂಟು, ಅಲ್ಲಿ ಸರ್ಟಿಫಿಕೇಟ್ ಡಿಸ್ಟಿಕ್ ಲೆವೆಲ್ ಸಿಗುತ್ತದೆ. ಯಾರು ಡಿಸ್ಟಿಕ್ ಲೆವೆಲ್ನಲ್ಲಿ ಗೆದ್ದಿದ್ದಾರೆ ಅವರು ವಿಭಾಗ ಮಟ್ಟದ ಸ್ಪರ್ಧೆಗೆ ಗುಲ್ಬರ್ಗಾಕ್ಕೆ ಹೋಗಬೇಕು. ಗುಲ್ಬರ್ಗಾದಲ್ಲಿ ಗೆದ್ದವರು ಜನವರಿ ತಿಂಗಳಲ್ಲಿ ನಡೆಯುವ ಕಾರ್ಯಕ್ರಮದಲ್ಲಿ ಒಂದು ದಿನಾಂಕ ಅವತ್ತು ಕೊಡ್ತೇವೆ. ಆ ದಿನಾಂಕ ಬಂದು ಎಲ್ಲಿ ಕಾರ್ಯಕ್ರಮ ನಡೀತದೆ, ಒಂದು ಸುಂದರವಾದ ಮಂಟಪದಲ್ಲಿ ಅವರಿಗೆ ಬಹುಮಾನವನ್ನು ಕೊಡಲಾಗುತ್ತದೆ. ಇದಾದ ಮೇಲೆ ಕೋಲಾಟ ಇರಬಹುದು, ನೃತ್ಯ ಇರಬಹುದು, ಏಕಪಾತ್ರ ಅಭಿನಯ ಅಥವಾ ಸ್ತಬ್ಧ ಚಿತ್ರ, ಲೇಜಿಮ್ ಇರ್ಬೋದು, ಡಂಬಲ್ಸ್ ಇರ್ಬೋದು, ನಿಮ್ ಭಾಗದ ಯಾವುದೇ ನೈಸರ್ಗಿಕ ಕಲೆ ಇರಬಹುದು, ಮೆರವಣಿಗೆಗೆ ಯೋಗ್ಯವಾದ ಎಲ್ಲವನ್ನು ಇಪ್ಪತ್ತೆಂಟನೇ ತಾರೀಕು twenty eighth January twenty eighth ಜನವರಿಗೆ ಯಾರು ಬರ್ತಾರೆ, ಮುಂಜಾನೆ ಒಂಬತ್ತರಿಂದ ಹನ್ನೆರಡರವರೆಗೆ ಮೆರವಣಿಗೆ, ಮೆರವಣಿಗೆಯಲ್ಲಿ ಯಾರು ಭಾಗವಹಿಸಿರ್ತಾರೆ, they all will be taken to the program of venue by buses. ಬಸ್ಗಳ ಮುಖಾಂತರ ಅವರಿಗೆ ಕರ್ಕೊಂಡು ಹೋಗ್ತಾರೆ. ಅದರ ಹೆಸರು ಪ್ರಕೃತಿ ನಗರ. ನಾನು ಹೇಳೋದೇನೆಂದರೆ, ಇಪ್ಪತ್ತೇಳಕ್ಕೆ ಬಂದವರು ಇಪ್ಪತ್ತೊಂಬತ್ತರವರೆಗೆ ಇರಬೇಕು. ಅಂದ್ರೆ ಮೊದಲನೇ ದಿನದ ಉದ್ಘಾಟನೆ ಕಾರ್ಯಕ್ರಮ ಎಲ್ಲಾ ಪ್ರದರ್ಶನಿಯನ್ನು ನೋಡಿ ಹೋಗ್ಬೇಕಂದ್ರೆ ಇಪ್ಪತ್ತೊಂಬತ್ತಕ್ಕೆ ಹೋಗಬಹುದು ಅಥವಾ ಮೂವತ್ತಕ್ಕೆ ಹೋಗಬಹುದು. ಕಾರ್ಯಕ್ರಮದ ಜಾಗದಲ್ಲಿ ದೇಶ ಮತ್ತು ವಿಶ್ವದ ಕಲಾವಿದರಿಗಾಗಿ ಎರಡು ದಿನ ಕಾರ್ಯಕ್ರಮ ಇರ್ತವೆ. ಉಳಿದ ಏಳು ದಿನ ಸ್ಥಳೀಯ ಕಲಾವಿದರಿಗೆ ಐದು ನಿಮಿಷಕ್ಕಿಂತ ಹೆಚ್ಚಿಗೆ ಇರುವುದಿಲ್ಲ. ಹೀಗಾಗಿ ನಮ್ಮ ಶಾಲೆಯ ಮಕ್ಕಳು, ನಮ್ಮ ಊರಿನ ಯಾವುದಾದರೂ ಕಲಾ ತಂಡ ಭಾಗವಹಿಸಬೇಕಂದ್ರೆ ಈಗಲೇ ಮಾಹಿತಿ ಕೊಟ್ಟು ಅದನ್ನು ಅವರಿಗೆ ತಯಾರು ಮಾಡಿಸಿ, ಇದು ವಿಶ್ವಮಟ್ಟದ ಕಾರ್ಯಕ್ರಮ ಇರೋದರಿಂದ ಯೋಗ್ಯತೆಗೆ ಅರ್ಹತೆ ಕಂಡ್ರೆ ಅವರಿಗೆ ನಾವು ಪ್ರವೇಶ ಕೊಡ್ತೇವೆ. ಪ್ರವೇಶಕ್ಕೆ ಬಂದರೆ ವಸತಿ, ಊಟ ಇತ್ಯಾದಿ ಉಚಿತ ಇರ್ತದೆ. ಹೋಗುವಾಗ ಕಾರ್ಯಕ್ರಮ ಮುಗಿದ ಮೇಲೆ ಸ್ಟೇಜಿನ ಮೇಲೇನೆ ಅವರಿಗೆ ಒಂದು ಮೊಮೆಂಟೋ ಕೊಡ್ತೇವೆ ಮತ್ತು ಸನ್ಮಾನ ಮಾಡಿ ಎಲ್ಲರಿಗೆ ಪ್ರಮಾಣ ಪತ್ರವನ್ನು ಕೊಟ್ಟು ಕಳಿಸುತ್ತೇವೆ. ದೇಶದ ಅತಿ ದೊಡ್ಡ ಸ್ಟೇಜಿನ ಮೇಲೆ ಕಾರ್ಯಕ್ರಮ ಕೊಟ್ಟಿರ್ತಕ್ಕಂಥ ಸಂತೋಷ ಆ ಮಕ್ಕಳಿಗೆ ಆಗುತ್ತದೆ. ನಮ್ಮ ಅಂದಾಜಿನ ಪ್ರಕಾರ ಮೂರುವರೆ ಸಾವಿರ ಮಕ್ಕಳು ಈ ಸ್ಟೇಜ್ ಮೇಲೆ ಭಾಗವಹಿಸಬಹುದು ಅಂತ ಅಂದಾಜಿದೆ. ಸೊ ಹೀಗಾಗಿ ವಿಶೇಷವಾಗಿ ಮೆರವಣಿಗೆಯಲ್ಲಿ ಭಾಗವಹಿಸೋದು, ಸಂಜೆಯ ಪ್ರದರ್ಶನಿ ಉದ್ಘಾಟನೆಯಲ್ಲಿ ಭಾಗವಹಿಸೋದು, ನೆಕ್ಸ್ಟ್ ಡೇ ಭಾಗವಹಿಸೋದು, ಜೊತೆಯಲ್ಲಿ ಅಲ್ಲಿ ಜ್ಞಾನ ಲೋಕ ಇದೆ, ಮಕ್ಕಳ ಲೋಕ ಇದೆ, ಕೃಷಿ ಲೋಕ ಇದೆ, ವಿಜ್ಞಾನ ಲೋಕ ಇದೆ, ಕಾಯಕ ಲೋಕ ಇದೆ, ಸೇವಾ ಲೋಕ ಇದೆ. ಹೀಗೆ ಸುಮಾರು ಹದಿಮೂರು ಉಪನಗರಗಳು ಇರ್ತವೆ. ತಮ್ಮ ಆಸಕ್ತಿಯ ಕಡೆಗೆ ಹೋಗಬೇಕು. ಇಲ್ಲಿ ನಾವು ಮನುಷ್ಯನ ವಿಕಾಸಕ್ಕೆ ಬೇಕಾಗಿರ್ತಕ್ಕಂಥ ಕಲೆ, ಎಲ್ಲಾ ರೀತಿಯ ಕಲೆಗಳಿಗೆ ಇದು ಹೇಗೆ ಅರಳುತ್ತದೆ, ಇದನ್ನು ಒಂಬತ್ತು ದಿವಸದಲ್ಲಿ ಬಂದು ನೋಡಬಹುದು. ಜಾನಪದ ಕಾರ್ಯಕ್ರಮಗಳನ್ನು ವೇದಿಕೆಯ ಮೇಲೆ ನೋಡಬಹುದು. ಪ್ರಸಿದ್ಧ ಸಂಗೀತಕಾರರಿಂದ ಸಂಗೀತ ಕಾರ್ಯಕ್ರಮವನ್ನು ನೋಡಬಹುದು. ಮತ್ತು ಪ್ರತಿನಿತ್ಯ ಮುಂಜಾನೆ ಮತ್ತು ಮಧ್ಯಾಹ್ನ ಉದ್ಘಾಟನೆಯಾಗುವ ಎರಡೂ ಕಾರ್ಯಕ್ರಮ ನೃತ್ಯದ ಮುಖಾಂತರ, ಅವು ದೇಶೀಯ ನೃತ್ಯದ ಮುಖಾಂತರ ಪ್ರಾರಂಭವಾಗುತ್ತವೆ. ಎರಡನೇದಾಗಿ ಈ ಕಾರ್ಯಕ್ರಮಕ್ಕೆ ಕನಿಷ್ಠ ಒಂದು ಐವತ್ತು ಜನ ಪದ್ಮಭೂಷಣ ವ್ಯಕ್ತಿಗಳು ಬರ್ತಾರೆ. ಪದ್ಮಶ್ರೀ, ಪದ್ಮಭೂಷಣ ಇತ್ಯಾದಿ ಡಿಗ್ರಿ ತಗೊಂಡಂತ ಐವತ್ತು ಜನ ಆದರೂ ಈ ಕಾರ್ಯಕ್ರಮಕ್ಕೆ ಬರ್ತಾರೆ. ದೇಶದ ಜಗತ್ತಿನ ಪ್ರಸಿದ್ಧ ಇನ್ನೂರು ಬೇರೆ ಬೇರೆ ಪರಿಣಿತರಿಗೆ ಅಲ್ಲಿ ಸನ್ಮಾನ ಮಾಡಲಾಗುತ್ತದೆ. ಅತ್ಯಂತ ಕ್ರಿಯಾಶೀಲ ಯುವಕರಿದ್ರೆ the selection will be at national level. They should be below thirty five years, above twenty years. Such youths, fifty one ladies, fifty one gent, ನೂರ ಎರಡು ಜನರಿಗೆ ಸನ್ಮಾನ ನಡೀತದೆ ಯೂತ್ಸ್ ಡೇ ಪ್ರೋಗ್ರಾಮ್ದಲ್ಲಿ. ಸೊ ಈ ರೀತಿ ಕಾರ್ಯಕ್ರಮ ಇರ್ತದೆ. ಅಂದರೆ ಬದುಕಿನ ಎಲ್ಲ ಕ್ಷೇತ್ರದಲ್ಲಿ ಕಾರ್ಯಕ್ರಮ ಇರ್ತದೆ.
ಆತ್ಮೀಯ ಕೇಳುಗರೆ, ಇವಾಗಿದ್ವು ಸೇಡಂನ ಶ್ರೀ ಕೊತ್ತಲ ಬಸವೇಶ್ವರ ಭಾರತೀಯ ಶಿಕ್ಷಣ ಸಮಿತಿಯ ಸಂರಕ್ಷಕರು ಹಾಗೂ ಕಲಬುರಗಿಯ ವಿಕಾಸ್ ಅಕಾಡೆಮಿಯ ಪ್ರಮುಖರು ಆಗಿರುವ ಬಸವರಾಜ್ ಪಾಟೀಲ್ ಸೇಡಂ ಅವರ ಮಾತುಗಳು. ಎರಡ್ ಸಾವಿರದ ಇಪ್ಪತ್ತೈದನೇ ಇಸ್ವಿಯಲ್ಲಿ ನಡೆಯುವ ಸ್ವರ್ಣ ಜಯಂತಿ ಕಾರ್ಯಕ್ರಮ ಹಾಗೂ ಏಳನೇ ಭಾರತೀಯ ಸಂಸ್ಕೃತಿ ಉತ್ಸವದ ಕುರಿತಾಗಿ ಅವರು ದಿಕ್ಸೂಚಿ ಮಾತುಗಳನ್ನ ಆಡ್ತಿದ್ರು. ಆತ್ಮೀಯ ಕೇಳುಗರೆ, ಈ ಕಾರ್ಯಕ್ರಮದ ಕುರಿತಾಗಿ ನೀವು ಸಹ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ನಮಗೆ ಬರೆದು ಕಳಿಸಬಹುದು. ನಮ್ಮ ಮೊಬೈಲ್ ಸಂಖ್ಯೆ ಒಂಬತ್ತು ಒಂದು ಒಂದು ಮೂರು ಸೊನ್ನೆ ಮೂರು ಎರಡು ಆರು ಮೂರು ಎರಡು nine double one three zero three two six three two. Email ಮೂಲಕವೂ ಕೂಡ ಅನಿಸಿಕೆ ಅಭಿಪ್ರಾಯಗಳನ್ನು ಕಳಿಸಿ. ನಮ್ಮ ಇಮೇಲ್ ವಿಳಾಸ Vikas academy at Gmail dot com. ಇದಾಗಿತ್ತು ನಮ್ಮ ಈ ವಾರದ ಸಮಗ್ರ ವಿಕಾಸಕ್ಕಾಗಿ ದಿಟ್ಟ ಹೆಜ್ಜೆ. ಮುಂದಿನ ರವಿವಾರ ಇನ್ನಷ್ಟು ವಿಚಾರಗಳೊಂದಿಗೆ ನಿಮ್ಮನ್ನ ಭೇಟಿಯಾಗ್ತೀವಿ. ಅಲ್ಲಿ ತನಕ ಎಲ್ಲರಿಗೂ ವಂದನೆಗಳು.
ಸೇಡಮಿನಲ್ಲಿ ಬಾಣಂತಿ ಕಂಬ ಪಂಚಲಿಂಗ ಗುಡಿಯು, ಜೈನ ಬಸದಿ ಬಸವೇಶ ನಿಲಯ.
ಶ್ರೀ ಕೊತ್ತಲ ಬಸವೇಶ್ವರ ದೇವಾಲಯ ಪಂಚಮಂಡಳಿ ಸೇಡಂ.
ಧರ್ಮ ಮತ್ತು ಸಂಸ್ಕೃತಿಗೆ, ನಾಡಿನ ಸಮಗ್ರ ವಿಕಾಸಕ್ಕೆ ಮುಡುಪಾದ ಕಲ್ಯಾಣ ಕರ್ನಾಟಕದಲ್ಲಿನ ಅನುಭವದ ಸ್ಥಳ ಸೇಡಂನ ಶ್ರೀ ಕೊತ್ತಲ ಬಸವೇಶ್ವರ ದೇವಾಲಯ.
ಬನ್ನಿ, ಸಹಬಾಳ್ವೆಯೊಂದಿಗೆ ಶ್ರಮಿಸೋಣ, ಪ್ರಕೃತಿ ಕೇಂದ್ರಿತ ಸಮಗ್ರ ವಿಕಾಸಕ್ಕಾಗಿ ದುಡಿಯೋಣ.